ಸಂಚಿಕೆ ಶುರುವಿನಲ್ಲಿ ಶಂಕರ ಹತ್ರ ಈ ಶೇಟು ಬಂದ್ಬಿಟ್ಟು ಇಲ್ಲದೆ ಇರೋದನ್ನೆಲ್ಲ ಹೇಳ್ತಾ ಇರ್ತಾನೆ. ಆ ಡಿ ಸಿ ಮೇಡಮ್ದು ಬಾಲೆ ಹತಿ ಆಯ್ತು, ಅವಳು ಇವತ್ತು ನನ್ನ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ನಾನೇನೋ ಕಷ್ಟದಲ್ಲಿರೋ ಜನರಿಗೆ ಒಂದ್ ನಾಲ್ಕು ಕಾಸನ್ನ ಕೊಟ್ಬಿಟ್ಟು ಅವರಿಗೂ ಕಷ್ಟನ ನಿವಾರಣೆ ಮಾಡಿ ಅದ್ರಲ್ಲಿ ಬರೋ ಕಾಸಲ್ಲಿ ನಾನು ಕೂಡ ಜೀವನ ಮಾಡೋಣ ಅಂತ ಹೇಳಿ ಈ ಕೆಲಸ ಮಾಡ್ತಾ ಇದ್ರೆ ಅವಳು ಪೊಲೀಸ್ನವ್ರನ್ನ ಬಿಟ್ಬಿಟ್ಟು ಆ ಡಿ ಸಿ ಮೇಡಮ್ ತುಂಬಾನೇ ಅತಿಯಾಗಿ ಹಾಡ್ತಾ ಇದ್ದಾಳೆ. ಈ ಕೆಲಸನ ನೀನು ಸ್ಟಾಪ್ ಮಾಡ್ಲೇಬೇಕು ಅಂತ ಹೇಳಿ ಬೆದರಿಕೆ ಆಗ್ತಾ ಇದ್ದಾಳಣ್ಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದಾ, ಅವಳು ಅಷ್ಟೆಲ್ಲ ಮಾಡಿದ್ಲಾ, ಇವಳೇ ನಾನು ಹೇಳಿರೋದು ಅಂತ ಅಂದಾಗ ಡಿ ಸಿ ಆಗ್ಬಿಟ್ರೆ ಏನು ಅವಳಿಗೇನು ದೇವ್ರ, ಅವಳು ಅವಳು ಹೇಳಿದ್ದನ್ನೆಲ್ಲ ನಾವು ಕೇಳ್ಬೇಕಾ? ನಮ್ಮೂರಲ್ಲಿ ನಮ್ಮ ಜನಕ್ಕೆ ಯಾವುದೇ ಕಾರಣಕ್ಕೂ ಯಾರಿಂದನೂ ಅನ್ಯಾಯ ಆಗೋದಕ್ಕೆ ನಾನು ಬಿಡೋದಿಲ್ಲ. ನಮ್ಮ ಜನನ ನಾನು ಹೇಗೆ ನೋಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಕಣ್ಲ, ನೀನೇನು ಜಾಸ್ತಿ ಯೋಚನೆ ಮಾಡಬೇಡ, ಹೋಗ್ಲಾ ಕೊಳ್ಳಿ ಗಾಡಿ ತೆಗಿ ಅಂದಾಗ ಅಯ್ಯೋ ಇವ್ರ ಮಾತು ಕೇಳ್ಕೊಂಡು ಇಷ್ಟೊತ್ತಲ್ಲಿ ಹೋಗೋದು ಬೇಡ ಅಣ್ಣ ಅಂತ ಹೇಳಿ ಕೋಳಿ ಹೇಳ್ತಾ ಇದ್ರೆ ಇವಾಗ ಏನ್ ನೀನ್ ತೆಗಿತ್ಯಾ ಅಥವಾ ನಾವೇ ಹೋಗ್ಲಾ ಅಂತ ಹೇಳಿ ಶಂಕರ ಬೆದರಿಕೆ ಆಗ್ತಾ ಇರ್ತಾನೆ. ಇನ್ನೊಂದ್ ಕಡೆ ಗೌರಿ ಮತ್ತೆ ವಾಸಂತಿ, ಆನಂದ್, ವಿಜಿ, ಭುವಿ ನಾಲ್ಕು ಜನನು ಕೂಡ ಕುತ್ಕೊಂಡು ತುಂಬಾನೇ ಖುಷಿ ಖುಷಿಯಾಗಿ ಹಣ್ಣು ತಿಂತ ಮಾತಾಡ್ತಾ ಇರ್ತಾರೆ. ನೀನ್ ಇವತ್ತು ತರಿಸಿದ್ಯಲ್ಲ ಜ್ಯೂಸು, ಅದು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತಮ್ಮ, ಅದನ್ನ ಕುಡಿದು ತುಂಬಾನೇ ಖುಷಿ ಆಯ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದ್ರೆ ಏನ್ ಮಾಡೋದು, ನಮ್ಮ ಕಷ್ಟನ ಅರ್ಥ ಮಾಡ್ಕೊಳ್ಳೋರು ಯಾರು ಇಲ್ಲ ಅಂತ ಹೇಳಿ ಆನಂದ್ ಹೇಳ್ತಾ ಇರ್ಬೇಕಾದ್ರೆ ಭುವಿ ಇದ್ದವಳು ಆನಂದ್, ಭುವಿ, ಆನಂದ್, ವಾಸಂತಿ ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀರಾ, ನನ್ನ ಅಮ್ಮನ ಹತ್ರ ಮಾತಾಡ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನ್ ಭುವಿ, ಏನ್ ಮಾತಾಡ್ಬೇಕಿತ್ತು ಅಂತ ಕೇಳ್ತಾ ಇರ್ಬೇಕಾದ್ರೆ ನೀನು ಸರಿಯಾಗಿ ಎಕ್ಸಾಮ್ ಮಾಡಿದ್ಯಾ ಅಲ್ವಾ, ನಾನು ಅದೇ ಸ್ಕೂಲಲ್ಲಿ ಓದ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ, ಆದ್ರೆ ನೀನು ಆ ಸ್ಕೂಲಲ್ಲಿ ಹೇಗೆ ಎಕ್ಸಾಮ್ ಬರ್ದಿದ್ಯಾ ಅನ್ನೋದೇ ಭಯ ಆಗ್ತಿದೆ ಅಂತಂದಾಗ ಅಯ್ಯೋ ನಿಮ್ಮ ಅಮ್ಮನ್ ಏನಂತ ಅನ್ಕೊಂಡಿದ್ಯಾ, ಡಿ ಸಿ ಎಕ್ಸಾಮ್ ಬರ್ದಿರೋಳಿಗೆ ಈ ಎಕ್ಸಾಮ್ ಬರೆಯೋದೇನು ದೊಡ್ಡದಿಂದ, ಈ ಚಿನ್ ಇಂಥ ಚಿಕ್ಕ ಎಕ್ಸಾಮ್ ಅಲ್ಲಿ ಅವಳು ಪಾಸ್ ಆಗಿ ಆಗ್ತಾಳೆ ಕಣೆ, ನೀನ್ ತಲೆ ಕೆಡಿಸ್ಕೋಬೇಡ ಅಂದಾಗ ವಿಜಿ ಏನ್ ಹೇಳ್ತಾ ಇದೆಯಾ, ಎಕ್ಸಾಮ್ ಅಲ್ಲಿ ದೊಡ್ಡದು ಚಿಕ್ಕದು ಅಂತ ಏನೂ ಇಲ್ಲ, ಎಕ್ಸಾಮ್ ಅಲ್ಲಿ ಪಾಸ್ ಫೇಲು ಅಂತ ಅಷ್ಟೇ ಇರೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. Don't worry ಮಗಳೇ, ನಿಮ್ಮಮ್ಮ ಇದ್ರಲ್ಲಿ ಪಾಸ್ ಆಗೇ ಆಗ್ತಾಳೆ, ಅವಳು ತುಂಬಾ ಚೆನ್ನಾಗಿ ಬರ್ತಿದ್ದಾಳೆ ಅಂತ ಹೇಳಿ ಮಗುನ ಸಮಾಧಾನ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ಗಾಡಿನ ತಗೊಂಡು ಡಿ ಸಿ ಮನೆ ಹತ್ರ ಬಂದೇ ಬಿಡ್ತಾನೆ ಶಂಕರ. ತುಂಬಾನೇ ಕೋಪದಲ್ಲಿ ಬರ್ತಾ ಇರ್ತಾನೆ. ಏ ಕರಿಲ್ಲ ನಿನ್ ಡಿ ಸಿ ಮೇಡಮ್ನ, ಏನು ಇಷ್ಟು ದೊಡ್ಡ ಬಂಗ್ಲೆಯಲ್ಲಿ ಇದೀನಿ, ಅವಳು ಒಳ್ಳೆ ಕೆಲಸದಲ್ಲಿ ಇದೀನಿ ಅಂತ ಹೇಳಿ ಅವಳಿಗೆ ಕೊಬ್ಬು ಜಾಸ್ತಿ ಬಂದಿದೆ ಅನ್ಸುತ್ತೆ, ಕರಿಲ್ಲ ಅವಳನ್ನ ಅಂತ ಹೇಳಿ ಸೆಕ್ಯೂರಿಟಿ ಹತ್ರ ಬಂದ್ಬಿಟ್ಟು ತುಂಬಾನೇ ಜೋರ್ ಜೋರಾಗಿ ಮಾತಾಡ್ತಾ ಇರ್ತಾನೆ. ಯಾರು ನೀನು, ಯಾಕೋ ಈ ರೀತಿ ಕೂಗಾಡ್ತಾ ಇದೀಯಾ, ಮೇಡಮ್ ಅಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ, ಬೇಡ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಏಯ್ ನೋಡು, ನನಗೂ ನಿನಗೂ ಯಾವ ದ್ವೇಷನೂ ಇಲ್ಲ, ಸುಮ್ನೆ ನೀನು ಅವಳನ್ನ ಕರೆದ್ರೆ ಸರಿ, ಏ ಬಾರೆ ಬಾರೆ ಡಿ ಸಿ ಅಂತ ಹೇಳಿ ಈ ಕಡೆ ತುಂಬಾನೇ ಒರಟೊರಟಾಗಿ ಈ ಶಂಕರ ತುಂಬಾನೇ ಜೋರಾಗಿ ಕೂಗ್ತಾ ಇರ್ತಾನೆ. ನೋಡು ನೀನು ಸ್ವಲ್ಪ ಇದೇ ರೀತಿ ಮಾತಾಡದೆ ಅಂದ್ರೆ ಸರಿಯಾಗಿರೋದಿಲ್ಲ ಅಂತನೂ ಕೂಡ ಲಾಟಿ ಲಾಟಿ ಹೊಡಿಬೇಕಾಗುತ್ತೆ ನಾನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನ್ಲ ಏನ್ಲ ಹೀಗೆ ಹೇಳ್ತಾ ಇದೀಯಾ, ಅಲ್ಲ ಲಾಂಗ್ ಇಟ್ಕೊಂಡಿರೋ ಈ ಕೈಗೆ ನೀನ್ ಕೋಲು ಕೋಲು ಏನೆಲ್ಲ ಮಾಡತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಒಳಗಡೆ ಇದ್ದಂತಹ ಗೌರಿ ಮತ್ತೆ ಎಲ್ರಿಗೂ ಕೂಡ ಯಾರು ಇವನು ಈ ರೀತಿ ಕೂಗಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಅಪ್ಪ ನೀವು ಬರೋ ಹಾಗೆ ಇಲ್ಲ, ನಾನಾಗೆ ಕರೆಯೋವರೆಗೂ ನೀವು ಆಚೆ ಕಡೆ ಬರೋ ಹಾಗೆ ಇಲ್ಲ, ನೀವು ಒಳಗೆ ಇರಬೇಕು, ನಾನು ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಭೂಮಿ ಕೂಡ ಸಮಾಧಾನ ಮಾಡಿ ಕೂರಿಸ್ತಾಳೆ. ಆಗ ನಾನ್ ಬರ್ತೀನಿ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ಬೇಕಾದ್ರೆ ಬೇಡ ಅಂತ ಹೇಳ್ತಾ ಇದೀನಿ ತಾನೆ, ನೀವು ಯಾರು ಆಚೆ ಕಡೆ ಬರೋದ್ ಬೇಡ, ಸೆಕ್ಯೂರಿಟಿ ಇದ್ದಾರೆ, ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಈ ಕಡೆ ಗೌರಿನೂ ಕೂಡ ಕೆಳಗಡೆ ಇಳಿದು ಬರ್ತಾ ಇದ್ರೆ ಈ ಶಂಕರ ಇಲ್ಲಿ ಕಾನ್ಸ್ಟೇಬಲ್ ಹತ್ರ ಮಾತಾಡ್ತಾ ಇರೋದನ್ನೆಲ್ಲಾನು ಕೂಡ ಗೌರಿ ನೋಡ್ಕೊಂಡೇ ಬರ್ತಾ ಇರ್ತಾಳೆ. ತುಂಬದಲ್ಲಿ ಕೋಪ ಕೋಪ ಮಾಡ್ಕೊಂಡು ಅಲ್ಲಿಗೆ ಬಂದು ನಿಂತ್ಕೊಳ್ತಾಳೆ. ಆಗ ಈ ಕಡೆ ಕಾನ್ಸ್ಟೇಬಲ್ಸ್ ಕೂಡ ಅಲ್ಲೇ ಗೌರಿನ ನೋಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಗಂಗಾ ಮತ್ತೆ ಈ ಭೈರದೇವಿ ಪಾರ್ವತಿ ಮೂರು ಜನನು ಕೂಡ ನಿಂತ್ಕೊಂಡು ಸುನಂದ ಮುಂದೆ ನಾಟಕನ ಶುರು ಮಾಡ್ಕೊಂಡಿರ್ತಾರೆ. ಅಬ್ಬಾ ಹೇಗೋ ಮದ್ವೆ ಅಂತ ಒಂದಾಗ್ಬಿಟ್ರೆ ಅಷ್ಟೇ ಸಮಾಧಾನ, ಮದ್ವೆ ಮಾಡ್ಬಿಟ್ಟು ಶಂಕರ ನಿನ್ನವನಾಗ್ತಾನಲ್ಲ ಅದೇ ಖುಷಿ ನನಗೆ ಅಂತ ಹೇಳಿ ಪಾರ್ವತಿ ಹೇಳ್ತಾ ಇರ್ತಾರೆ. ಅಯ್ಯೋ ಅತ್ತೆ, ಪ್ರೀತಿ ಇಲ್ಲದೆ ಇರೋದನ್ನ ನಾವು ಅಲ್ಲಿ ಬಲವಂತವಾಗಿ ಪ್ರೀತಿ ಹುಟ್ಟಿಸೋದಕ್ಕೆ ಹೇಗತ್ತೆ ಸಾಧ್ಯ ಆಗುತ್ತೆ? ಅವ್ರನ್ನ ನಾನು ತುಂಬಾನೇ ಒತ್ತಾಯ ಆಗ್ತಾ ಇದ್ದೀನಿ ಅಂತ ಅನ್ಸುತ್ತೆ. ನಾನ್ ಮಾಡ್ತಾ ಇರೋದ್ರಿಂದ ಶಂಕರ್ ಅವರಿಗೆ ಒತ್ತಾಯ ಜಾಸ್ತಿ ಆಗ್ತಿದೆ ಅಂತಂದಾಗ ಒತ್ತಾಯನೂ ಇಲ್ಲ, ಎಂತದೂ ಇಲ್ಲ. ಶಂಕರ ನಿನ್ ಕೊರಳಿಗೆ ತಾಳಿ ಕಟ್ಟೆ ಕಟ್ತಾನೆ, ಅವನು ನಿನಗೆ ಗಂಡನಾಗಿ ಇರ್ತಾನೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅತ್ಯವ ಅಂತ ಹೇಳಿದಾಗ ಹೌದು ಅಕ್ಕ ಹೇಳ್ತಾ ಇರೋದು ಸರಿಯಾಗಿದೆ, ನೀ ಇದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ ಕಣವ, ಅವನು ನಿನ್ ಗಂಡನೇ, ನಿನ್ ಗಂಡ ಆಗಿ ಇರ್ತಾನೆ. ಊರ್ ಜನ ಎಲ್ಲರೂ ಕೂಡ ನಿನ್ನ ಆ ಫಂಕ್ಷನ್ ಬರೋ ಹಾಗಿಲ್ಲ, ಈ ಫಂಕ್ಷನ್ ಬರೋ ಹಾಗಿಲ್ಲ, ನೀನು ಹಾಗೆ ಹೀಗೆ ಅಂತ ಹೇಳಿ ಎಲ್ಲರೂ ನಿನಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ರಲ್ವಾ, ಇದು ನಿಮ್ ಮುಂದೆ ಯಾರು ಕೂಡ ನಿನ್ ಬಗ್ಗೆ ಯಾರು ಮಾತಾಡಬಾರ್ದು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ, ಇಷ್ಟೊತ್ತಲ್ಲಿ ಬಂದು ಈ ರೀತಿ ಕಿರ್ಚಾಡ್ತಾ ಇದ್ದೀರಲ್ಲ ಅಂತ ಹೇಳಿ ಈ ಕಡೆ ಗೌರಿ ಬಂದ್ಬಿಟ್ಟು ಶಂಕರನಿಗೆ ಬೈತಾ ಇರ್ತಾರೆ. ಏನು ಒಂದ್ ದೊಡ್ಡ ಬಂಗ್ಲೆಯಲ್ಲಿ ಇದೀನಿ, ಏನೋ ಒಂದು ಓದ್ಕೊಂಡು ಒಂದು ಒಳ್ಳೆ ಕೆಲಸದಲ್ಲಿ ಇದೀನಿ ಅನ್ ಮಾತ್ರಕ್ಕೆ ನೀನು ದೇವತೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನೀನು ದೇವತೆನೇ ಅಲ್ಲ, ನೀನು ಮೋಸಗಾತಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಕೋಳಿ ಇವರಿಬ್ರು ಜಗಳ ನೋಡ್ತಾ ಇದ್ರೆ ಇದು ಎಲ್ಲಿಗೋ ಹೋಗಿ ಮುಟ್ಟುತ್ತೆ ಅಂತ ಅನ್ಸುತ್ತೆ. ಇವ್ರು ಜಗಳ ನೋಡ್ತಾ ಇದ್ರೆ ಏನಾಗುತ್ತೋ ಅಂತ ಭಯ ಆಗ್ತಾ ಇದೆಯಲ್ಲಪ್ಪ ನನಗೆ ಅಂತ ಹೇಳಿ ಕೋಳಿನೂ ಕೂಡ ತುಂಬಾನೇ ಟೆನ್ಷನ್ ಆಗಿ ನಿಂತ್ಕೊಂಡಿರ್ತಾರೆ. ಮಾತಿನ ಮೇಲೆ ನಿಗಾ ಇರ್ಲಿ, ಮಾತಾಡಕ್ಕೂ ಮುಂಚೆನೆ ಏನ್ ಮಾತಾಡ್ತಾ ಇದ್ದೀನಿ ಅನ್ನೋದನ್ನ ಪರಿಜ್ಞಾನ ಇಟ್ಕೊಂಡು ಮಾತಾಡೋದನ್ನ ಕಲ್ತ್ಕೊಳ್ಳಿ. ಇವಾಗ ಏನಾಗಿದೆ, ಯಾರಿಗೆ ಏನ್ ಅನ್ಯಾಯ ಆಗಿದೆ ಅಂತ ಹೇಳಿ ಈ ರೀತಿ ಕಿರ್ಚಾಡ್ತಿದ್ದೀರಾ ಅಂತ ಹೇಳಿ ಗೌರಿ ಕೇಳ್ತಾ ಇರ್ಬೇಕಾದ್ರೆ ಯಾರಿಗೆ ಏನ್ ಅನ್ಯಾಯ ಆಗಿದೆ ಅಂತ ಹೇಳಿ ಕೇಳ್ತಾ ಇದೀಯಾ ನೋಡು, ಈ ಶೇಟು ಸಿಗ್ದ ಅಂತ ಹೇಳಿ ಅವನ ಮೇಲೆ ನೀನ್ ದೌರ್ಜನ್ಯ ತೋರ್ಸೋದಕ್ಕೆ ಹೋಗ್ತಾ ಇದೀಯಾ. ನೀನ್ ಕೆಲಸದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡು, ಕೈಯಲ್ಲಿ ಆಗದೆ ಇರೋರಿಗೆ ಒಂದ್ ಕೆಲಸ ಕೊಡು, ಅವರಿಗೆ ಒಂದ್ ಬದುಕನ್ನ ಕೊಡು, ಅದನ್ನ ಬಿಟ್ಬಿಟ್ಟು ಬದುಕು ಕಟ್ಕೊಂಡಿರೋ ಬದುಕನ್ನ ಕಿತ್ಕೋಬೇಡ ಅಂತ ಹೇಳಿ ಶಂಕರ ಹೇಳ್ತಾ ಇರ್ಬೇಕಾದ್ರೆ ಕಾನ್ಸ್ಟೇಬಲ್ ಮೇಡಮ್ ಮನೆ ಮುಂದೆ ಬಂದು ಯಾರೋ ಒಬ್ಬ ಕಿರ್ಚಾಡ್ತಾ ಇದ್ದಾನೆ, ಬನ್ನಿ ಸರ್ ಬೇಗ ಅಂತ ಹೇಳಿ ಫೋನ್ ಮಾಡಿ ಕರಿತಾ ಇರ್ತಾನೆ. ಕರಿಯೋ, ಅದ್ ಯಾರನ್ನ ಕರಿತೀಯೋ ಕರಿಯೋ, ಅಲ್ಲ ನನಗೂ ಗೊತ್ತಿದೆ ನಾನು ಪಿ ಎಂ ಹತ್ರ ಹೋಗೋಷ್ಟು ಕೆಪಾಸಿಟಿ ನನಗಿದೆ ಅಂತ ಹೇಳಿ ಈ ಶಂಕರನ್ ಕೂಡ ಹೇಳ್ತಾ ಇರ್ತಾನೆ. ನಿಲ್ಸಿ ಸಾಕು ಅಂತ ಹೇಳಿ ಹೇಳಿದಾಗ ಇವನಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ, ಇವ್ನ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ಹೇಳಿದಾಗ ಏನ್ ಅನ್ಯಾಯ ಆಗಿದೆ ಇವರಿಗೆ ಅಂತ ಹೇಳಿ ಗೌರಿ ಪ್ರಶ್ನೆ ಮಾಡ್ತಾಳೆ. ಆಗ ಈ ಶೇಟು ತಲೆ ತಗ್ಸಿ ನಿಂತ್ಕೊಳ್ತಾನೆ. ಇಷ್ಟರಲ್ಲೇ ಗೊತ್ತಾಗೋದಿಲ್ವಾ ಇವನಿಗೆ ಏನ್ ಅನ್ಯಾಯ ಆಗಿದೆ ಅಂತ ಹೇಳಿ, ಬಂದು ಬಾಯಿ ಬಂದಂಗೆ ಸತ್ಯನ ತಿಳ್ಕೊಳ್ದೆ ಮಾತಾಡೋದಷ್ಟೇ ಅಲ್ಲ, ಸತ್ಯನ ತಿಳ್ಕೊಬೇಕು ಫಸ್ಟ್ ಅಂತ ಹೇಳಿ ಗೌರಿ ಹೇಳ್ತಾ ಇರ್ತಾಳೆ. ಹಾಗೇನೆ ನೀನು ಇವನ್ ಮೇಲೆ ದಬ್ಬಾಳಿಕೆ ಮಾಡಿ ಇವನ್ ಮೇಲೆ ಇಷ್ಟೊಂದು ಜೋರ್ ಮಾಡಿ ಕೇಳಿದ್ರೆ ಪಾಪ ಅವ್ನು ಕೂಡ ಏನ್ ಮಾಡೋನು, ನಾನಿದೀನಿ ಶಂಕರ, ನಾನು ಯಾವ್ದಕ್ಕೂ ಬಗ್ಗೋನಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು, ನಿನ್ನತ್ರ ಅಂತ ಸಾಕ್ಷಿ ಏನಿದೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಕರೀರಿ ಕಾನ್ಸ್ಟೇಬಲ್ಸ್ ಅವ್ರನ್ನ ಅಂತ ಹೇಳಿ ಹೇಳ್ತಾರೆ. ಯಾರಿರ್ಬೋದು ಅವನು ಅಂತ ಹೇಳಿ ಇಲ್ಲೇನ್ರ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ಶಂಕರನು ಬಂದ ತಕ್ಷಣ ಕೇಳಿದ ತಕ್ಷಣ ಅಯ್ಯೋ ಇವನು ತುಂಬಾನೇ ಕೆಟ್ಟವನಣ್ಣ, ನೀವು ಅನ್ಕೊಂಡಿರೋ ಹಾಗೆ ಇವನು ಒಳ್ಳೆಯವನಲ್ಲ, ನಮ್ಮ ಹತ್ರ ಆಸ್ತಿ ಪತ್ರಗಳನ್ನೆಲ್ಲ ತಗೊಂಡು ದುಡ್ಡು ಕೊಟ್ಟಿದ್ದ, ಆದ್ರೆ ಬಡ್ಡಿಗೆ ಚಕ್ರವಡ್ಡಿ ಅಂತ ಹಾಕ್ಬಿಟ್ಟು ಇವಾಗ ಎಲ್ಲಾ ಪತ್ರಗಳಲ್ಲಿ ನಮ್ಮ ಹೆಸರು ಏನು ಇಲ್ಲದೆ ಇರೋ ಹಾಗೆ ಎಲ್ಲಾ ಆಸ್ತಿನೂ ಕೂಡ ಇವನೇ ಮಾಡ್ಕೊಂಡ್ಬಿಟ್ಟಿದ್ದಾನೆ ಕಣಣ್ಣ, ಇವನು ತುಂಬಾನೇ ಕೆಟ್ಟವನು, ನಿಮ್ಮ ಹತ್ರ ಬರೋಣ ಅಂತ ಹೇಳಿ ಬರ್ತಾ ಇದ್ವಿ, ಆಗ ನೀವು ಇವನ್ ಜೊತೆ ಇದ್ರಿ, ನಿಮ್ ಕೆಲಸ ಇವನಿಗೆ ಅಂತ ಹೇಳಿ ಗೊತ್ತಾಯ್ತು, ನಮ್ ಕೆಲಸ ಇಲ್ಲಿ ನಡೆಯೋದಿಲ್ಲ ಅಂತ ಹೇಳಿ ಗೊತ್ತಾದ್ಮೇಲೆ ನಾವು ಡಿ ಸಿ ಮೇಡಮ್ ಹತ್ರ ಬಂದ್ವಿ, ಪಾಪ ಅವರು ನಮಗೆ ನಮ್ಮ ಆಸ್ತಿನ ವಾಪಸ್ ಕೊಡಿಸ್ತೀವಿ ಅಂತ ಹೇಳಿದಾರೆ, ಇವನಿಗೆ ಶಿಕ್ಷೆ ಆಗುವ ಹಾಗೆ ಮಾಡ್ತೀನಿ ಅಂತ ಹೇಳಿದಾರೆ, ನಮ್ಮ ಪಾಲಿಗೆ ದೇವತೆ ದೇವತೆ ತರ ಬಂದ ಮೇಡಮ್ ಇವರು ಅಂತ ಹೇಳಿ ಗೌರಿನ ಹೊಗಳ್ತಾ ಇರ್ತಾರೆ. ಇನ್ನು ಈ ಶೇಟು ಮಾಡಿರೋ ಹಲ್ಕ ಕೆಲಸನ ಎಲ್ಲಾನು ಕೂಡ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಶಂಕರನಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಏಯ್ ಇವ್ನು ಹೇಳ್ತಾ ಇರೋದೆಲ್ಲ ಸತ್ಯನೇ ಅಲ್ಲ, ನೀನು ಈ ರೀತಿ ಮಾಡ್ತಾ ಇದೆಯಲ್ಲ, ಸತ್ಯ ಹೇಳ, ಇಲ್ಲ ಅಂತಂದ್ರೆ ನೋಡು ಅಂತ ಹೇಳಿ ಕೈನ ಮುಷ್ಟಿ ಮಾಡಿ ಅವನಿಗೆ ಹೊಡೆಯೋದಿಕ್ಕೆ ಅಂತ ಹೇಳಿ ಕೈ ಎತ್ತಾನೆ ಈ ಶಂಕರ. ಈ ಶೇಷನು ಕೂಡ ತುಂಬಾನೇ ತರ ತರ ಅಂತ ಹೇಳಿ ನಡಕ್ತಾ ಇರ್ತಾನೆ. ಇನ್ನೊಂದ್ ಕಡೆ ಭುವಿ ಆಚೆ ಬಂದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀನು ಈ ವಿಡಿಯೋ ನೋಡ್ತಾ ಕುತ್ಕೊಂಡಿರ್ಬೇಕು ಅಂತ ಹೇಳಿ ಕಿವಿಗೆ ಹೇರ್ ಬಡ್ಸ್ ಹಾಕಿ ಮೊಬೈಲ್ ಎಲ್ಲ ಕೊಟ್ಟು ರೂಮಲ್ಲೇ ಕೂರಿಸಿ ಈ ಕಡೆ ವಿಜಿನೂ ಕೂಡ ಆಚೆ ಬರ್ತಾಳೆ. ಇನ್ನೊಂದ್ ಕಡೆ ಶಂಕರ ನಿನ್ನ ಪರ ವಹಿಸ್ಕೊಂಡು ಬಂದು ನಾನು ಇವಳ ಹತ್ರ ತಲೆ ತಗ್ಸೋ ಹಾಗಾಯ್ತು, ನನ್ನನ್ನೇ ಬೀದಿ ತಂದ್ಬಿಟ್ಟಿದ್ದಾರಲ್ಲ ಅಂತ ಹೇಳಿ ಶಂಕರ ಇವನಿಗೆ ಜೋರ್ ಮಾಡ್ತಾ ಇರ್ಬೇಕಾದ್ರೆ ವಿಜಿ ಮತ್ತೆ ಆನಂದ್ ಇಬ್ರು ಕೂಡ ಮೇಲೆ ಕಡೆ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಏನಪ್ಪಾ ಇದು, ಇಲ್ಲಿಗೆ ಶಂಕರ ಮತ್ತೆ ಗೌರಿ ಇಬ್ರು ಕೂಡ ಮುಖಾಮುಖಿ ಆಗಿದಾರಲ್ಲ, ಒಬ್ರನ್ನ ಒಬ್ರು ನೋಡ್ಬಾರ್ದು ಅಂತ ಹೇಳಿ ಇದ್ದವರು ಇವತ್ತು ಈ ರೀತಿ ಬಂದು ಜಗಳ ಆಡ್ತಾ ಇದಾರಲ್ಲ, ಭೂಮಿ ವಿಷಯ ಏನಾದ್ರೂ ಗೊತ್ತಾಗ್ಬಿಡ್ತಾ ಅಂತ ಹೇಳಿ ವಿಜಿ ತುಂಬಾನೇ ಟೆನ್ಷನ್ ಆಗ್ತಾಳೆ. ಯಾಕಮ್ಮ ಇವನು ಯಾರು, ಇವನು ಯಾಕೆ ನಮ್ ಗೌರಿ ಇಷ್ಟೊಂದು ಟೆನ್ಷನ್ ಅಲ್ಲಿ ಮಾತಾಡ್ತಾ ಇದ್ದಾಳೆ, ಏನಾಗ್ತಾ ಇದೆ ಇಲ್ಲಿ ಅಂತ ಹೇಳಿ ಆನಂದ್ ಕೂಡ ಬಂದು ಕೇಳ್ತಾರೆ. ಆಗ ಈ ಕಡೆ ನಿಜ ಒಪ್ಕೊಳ್ಳ, ನೀನೆಲ್ಲ ಈ ಕೆಲಸ ಮಾಡ್ತಾ ಇರೋದು, ಇಂಥ ಅಲ್ಕ ಅಲ್ಕ ಕೆಲಸ ಮಾಡ್ಬಿಟ್ಟು ನನ್ನ ಹತ್ರ ಬಂದು ಹಾಗೆ ಹೀಗೆ ಅಂತ ಹೇಳಿ ದೊಡ್ಡದಾಗಿ ಬಿಲ್ಡಪ್ ತಗೊಳ್ತೀಯಾ ಹೇಳ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಅಣ್ಣ ನನಗೆ ಆಸ್ತಿ ಮೇಲಿನ ಹುಚ್ಚು ಜಾಸ್ತಿ ಅಣ್ಣ, ಅದಕ್ಕೆ ಇವರಿಗೆ ದುಡ್ಡು ಕೊಟ್ಟು ಬಡ್ಡಿ ಚಕ್ರ ಬಡ್ಡಿ ಅಂತ ಹೇಳಿ ಹಾಕಿ ಆಸ್ತಿನ ನನವಶ ಮಾಡ್ಕೋಬೇಕು ಅಂತ ಹೇಳಿ ನಾನು ಪ್ರಯತ್ನ ಪಟ್ಬಿಟ್ಟೆ, ನಾನು ಮಣ್ತಿನ ಕೆಲಸ ಮಾಡ್ಬಿಟ್ಟೆ ಅಣ್ಣ, ನನ್ನ ಇದೊಂದು ಸಲ ಕ್ಷಮಿಸ್ಬಿಡೋಣ ಅಂತ ಹೇಳಿ ಕೈ ಮುಗ್ದು ಈ ಶೇಟು ಬೇಡ್ಕೊಳ್ತಾ ಇರ್ತಾನೆ. ಆದ್ರೆ ಈ ಕಡೆ ಶಂಕರನ್ಗೆ ತುಂಬಾನೇ ಕೋಪ ಬಂದಿರುತ್ತೆ, ಕೋಪದಲ್ಲಿ ಕೂಗಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಇನ್ಸ್ಪೆಕ್ಟರ್ ಕೂಡ ಬರ್ತಾರೆ. ಏನೋ ನಿನ್ನು ನೀನು ಏನಂತ ಅನ್ಕೊಂಡ್ಬಿಟ್ಟಿದ್ಯಾ, ನಿನಗೆ ನೀನು ಹೀರೋ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿ ಹೇಳ್ತಾ ಬೈತಾ ಇರ್ಬೇಕಾದ್ರೆ ಗೌರಿ ಕೂಡ ಈ ಕಡೆ ತುಂಬಾನೇ ಕೋಪ ಮಾಡ್ಕೊಂಡು ಇಬ್ಬರಿಗೂ ಕೂಡ ಬೈತಾ ಇರ್ತಾರೆ. ಫಸ್ಟ್ ಇವ್ರನ್ನ ಹೇಳ್ಕೊಂಡು ಹೋಗ್ರಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಮೇಡಮ್ ಇವನು ನಿನಗೇನಾದ್ರೂ ತೊಂದರೆ ಮಾಡ್ಬಿಟ್ರೆ ಅಂತ ಅಂದಾಗ ನಾನ್ ನೋಡ್ಕೊಳ್ತೀನಿ ಇವನ್ನ, ಇವನ್ನ ನೀವು ಹೇಳ್ಕೊಂಡು ಹೋಗಿ ಅಂತ ಹೇಳಿ ಹೇಳ್ತಾರೆ. ಅದು ಮೇಡಮ್ ಅಂತಾಗ ನಾನು ಹೇಳ್ದೆ ಅಲ್ವಾ, ನಾನು ಹೇಳ್ದಷ್ಟು ಕೆಲಸ ಮಾಡಿ ಅಂತ ಹೇಳಿ ಗೌರಿ ಹೇಳ್ತಾರೆ. ಅದೇ ರೀತಿ ಇನ್ಸ್ಪೆಕ್ಟರ್ ಕೂಡ ಬಂದ್ಬಿಟ್ಟು ಈ ಶೇಟನ್ನ ಹೇಳ್ಕೊಂಡು ಹೋಗ್ತಾರೆ. ಇನ್ನು ಗೊತ್ತಾಯ್ತಾ ಯಾರು ಅನ್ಯಾಯದ ಪರ ಯಾರು ನ್ಯಾಯದ ಪರ ಅಂತ ಹೇಳ್ಬಿಟ್ಟು ಸುಮ್ಮನೆ ತಿಳ್ಕೊಳ್ಳೋದೇನೆ ಜನಗಳ ಪರ ನಾನು ಹಾಗೆ ಹೀಗೆ ಅಂತ ಹೇಳಿ ದೊಡ್ಡದಾಗಿ ಬಿಲ್ಡಪ್ ತಗೊಳ್ತೀಯಾ, ರೌಡಿ ಶೀಟರ್ ಬೇರೆ, ಓ ಜನನಾಯಕ ಬೇರೆ ಅಂತ ಹೇಳಿ ಈ ಕಡೆ ಗುರಾಯಿಸ್ಕೊಂಡು ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ಅಪ್ಪ ಯಾರ ಮುಖ ನೋಡಬಾರ್ದು ಅಂತ ಹೇಳಿ ಇದ್ಲೋ ಗೌರಿ, ಅದೇ ಅಪ್ಪ ಇವರು ಶಂಕರ ಅಂತ ಹೇಳಿ ವಿಜಿನೂ ಕೂಡ ಹೇಳ್ತಾರೆ. ಶಂಕರನ್ನ ನೋಡ್ಬಿಟ್ಟು ಆನಂದ್ಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದ್ ಕಡೆ ನೋಡಿ, ನಿಮಗೆ ನಿಮ್ ಯಾವುದೇ ರೀತಿ ನಿಮ್ಮ ಆಸ್ತಿ ನಿಮ್ಮ ಮನೆ ಕೈ ತಪ್ಪಿ ಹೋಗೋದಿಲ್ಲ, ನಿಮ್ಮ ಮನೆ ಪತ್ರಗಳಿಗೆಲ್ಲಾನು ಕೂಡ ನಿಮ್ಮ ಮನೆಗೆ ಬಂದು ಸೇರುತ್ತೆ, ನೀವು ಇವಾಗ ಆರಾಮಾಗಿ ಹೋಗಿ ನಿಮ್ಮ ಮನೆಯಲ್ಲಿ ಇರ್ಬೋದು ಅಂತ ಹೇಳಿ ಗೌರಿ ಹೇಳ್ತಾರೆ. ಮೇಡಮ್ ತುಂಬಾನೇ ಉಪಕಾರ ಆಯ್ತು ಮೇಡಮ್ ನಿಮ್ಮಿಂದ, ನಿಮ್ಮಿಂದ ಮತ್ತೆ ನಮ್ಮ ಪುನರ್ಜನ್ಮ ಸಿಕ್ತಂಗಾಯ್ತು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ನಾನು ನನ್ನ ಡ್ಯೂಟಿನ ಮಾಡಿದೀನಿ ಅಷ್ಟೇ, ನೀವೇನು ಇದಕ್ಕೆ ಜಾಸ್ತಿ ಮಾತಾಡೋದೇನ್ ಬೇಡ, ಹೊರಡಿ ಇಲ್ಲಿಂದ ಅಂತ ಹೇಳ್ಬಿಟ್ಟು ಅವರನ್ನು ಕೂಡ ಗೌರಿ ಅಲ್ಲಿಂದ ಕಳಿಸ್ತಾರೆ. ಇನ್ನು ಚಿಟಿಕೆ ಹೊಡೆದು ಈ ಶಂಕರನ್ನ ನಿಲ್ಲಿಸ್ಕೊಳ್ತಾಳೆ ಗೌರಿ. ನಿಲ್ಸ್ಕೊಂಡ್ಬಿಟ್ಟು ಸರಿಯಾಗಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ನಿನ್ನನ್ನ ನಮ್ದವರಿಗೆ ಯಾರಿಗೂ ಕೂಡ ನೀನು ಒಳ್ಳೇದನ್ನ ಮಾಡೋದೇ ಇಲ್ಲ, ಎಲ್ರಿಗೂ ಕೂಡ ನಿನ್ನಿಂದ ಮೋಸ ಅನ್ಯಾಯನೇ ಆಗೋದು ಅಲ್ಲ, ಅಮ್ಮನೇ ಬೇಕು ಅಂತ ಹೇಳಿ ಅವತ್ತು ನನ್ನನ್ನ ನಡು ದಾರಿಲಿ ಬಿಟ್ಟು ಹೋದೆ ಅಲ್ವಾ, ಅವತ್ತು ನಾನು ಎಷ್ಟು ಕೇಳ್ಕೊಂಡೆ ನನ್ನನ್ನು ಬಿಟ್ಟು ಹೋಗ್ಬೇಡ, ನನಗೆ ಬಿಟ್ಟು ಹೋಗ್ಬೇಡ ಅಂತ, ಆದ್ರೂ ಕೂಡ ನೀನು ನನ್ನನ್ನ ಅರ್ಧ ದಾರಿಲೇ ಬಿಟ್ಟು ಹೋದೆ. ಆದ್ರೆ ಇವತ್ತು ನೀನ್ ಎಲ್ಲಿದ್ಯಾ, ಇವತ್ತು ಕೂಡ ಅಲ್ಲೇ ಇದೆಯಾ, ಅವತ್ತು ಎಲ್ಲಿದ್ಯೋ ಇವತ್ತು ಅಲ್ಲೇ ಇದೆಯಾ, ನಿನ್ನಿಂದ ಯಾರಿಗೂ ಏನು ನಿನ್ ಸುತ್ತಮುತ್ತ ಇರೋರಿಗೆ ಯಾರಿಗೂ ಏನು ಒಳ್ಳೇದಾಗೋದಿಲ್ಲ, ಎಲ್ಲ ಬರೀ ಅನ್ಯಾಯನೇ ಆಗೋದು. ನೀನು ಒಬ್ಬ ರೌಡಿ ಶೀಟರ್, ಜನನಾಯಕ ಅಂತೆ, ಜನರಿಗೆ ಜನಪರ ನಿಂತ್ಕೊಂಡು ನೀನು ಅವರಿಗೆ ಹಾಗೆ ಮಾಡ್ತೀನಿ ಹೀಗ್ ಮಾಡ್ತೀನಿ ಅಂತ ದೊಡ್ಡದಾಗಿ ಮಾತುಗಳು ಬೇರೆ, ಬಿಲ್ಡಪ್ ಬೇರೆ, ನೀನೊಬ್ಬ ದೊಡ್ಡ ರೌಡಿ ಕಣೋ, ನೀನು ಅವತ್ತು ಎಲ್ಲಿದ್ದು ಇವತ್ತು ಕೂಡ ಅಲ್ಲೇ ಇದೆಯಾ, ನೀನು ಬದಲಾಗೋದಿಲ್ಲ, ಬದಲಾಗೋದಕ್ಕೆ ಸಾಧ್ಯನೋ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಗೌರಿ ಬಾಯಿ ಬಂದಂಗೆ ಬೈತಾ ಇರ್ತಾಳೆ. ಗೌರಿ ಬೈತಾ ಇರೋ ಎಲ್ಲ ಮಾತುಗಳನ್ನು ಸಹ ಶಂಕರ ಸುಮ್ಮನೆ ಕೇಳಿಸ್ಕೊಳ್ತಾ ಇರ್ತಾನೆ, ಏನನ್ನು ಕೂಡ ಮಾತಾಡ್ತಾ ಇರೋದಿಲ್ಲ. ಅವನಿಗೆ ತುಂಬಾನೇ ದುಃಖ ಆಗ್ತಾ ಇರುತ್ತೆ, ಹಾಗೆ ಬೇಜಾರು ಕೂಡ ಆಗ್ತಾ ಇರುತ್ತೆ. ಚಿಟಿಕಿ ಹೊಡೆದು ಹೊಡೆದು ಮಾತಾಡ್ತಾ ಇರ್ತಾಳೆ, ಹಾಗೆ ಹಾಗೆ ಅದೇ ರೀತಿ ಬಾಯಿ ಹೇಳ್ತಾಳೆ. ಕೋಪ ಮಾಡ್ಕೊಂಡು ಶಂಕರನು ಕೂಡ ಅಲ್ಲಿಂದ ಹೊರಡ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ.